ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಬನ್ನಿ ಈ ದಿನ ಒಬ್ಬ ವಿಶೇಷ ಯೂಟ್ಯೂಬರ್ ಬಗ್ಗೆ ತಿಳಿಯೋಣ. ಈ ಸ್ವಾರ್ಥ ಪ್ರಪಂಚದಲ್ಲಿ ದುಡ್ಡು ನೋಡಿದ್ರೆ ಜನಗಳು ಇನ್ನೊಂದು ಮುಖ ತೋರಿಸೋ ಈ ಕಾಲದಲ್ಲಿ ಕೋಟಿ ಕೋಟಿ ಹಣ ಬಂದ್ರೆ ಶೇಕಡ ಮುಕ್ಕಾಲು ಭಾಗ ತನ್ನ ಸಬ್ಸ್ಕ್ರೈಬ್ಗಳಿಗೆ, ಮಧ್ಯಮ ವರ್ಗದವರಿಗೆ, ತೀರಾ ಹಿಂದುಳಿದ ಜನರಿಗೆ, ಬಡ ಮಕ್ಕಳಿಗೆ, ಕೂಲಿ ಕೆಲಸ ಮಾಡೋ ಜನರಿಗೆ ತಮ್ಮ ಕೈನಲ್ಲಿ ಆದಷ್ಟು ದಾನ ಧರ್ಮ ಮಾಡಿ ಕಲಿಯುಗದ ಕರ್ಣನಾಗಿ ಕಾರ್ಯನಿರ್ವಹಿಸುತ್ತಿರುವ ಅಸಾಮಾನ್ಯ ಪ್ರತಿಭೆ ಬಗ್ಗೆ ತಿಳಿದುಕೊಳ್ಳೋಣ.
ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, N four S K Karunadu YouTube ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ದಯವಿಟ್ಟು ನಮ್ಮ ಚಾನೆಲ್ ಹೊಸದಾಗಿ ವೀಕ್ಷಿಸುತ್ತಿದ್ದಿರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ವಿಡಿಯೋ ಕೊನೆವರೆಗೂ ನೋಡಿ. ಆಸಕ್ತಿಯುಳ್ಳ ಹಾಗೂ ವಿಶೇಷ ವಿಡಿಯೋಗಳನ್ನು ಕ್ರಿಯೇಟ್ ಮಾಡುವುದು ನಮ್ಮ ಉದ್ದೇಶ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೇನೇ ಒಂದು ಲೈಕ್ ಮಾಡಿ, ಶೇರ್ ಮಾಡಿ.
ಹರ್ಷಸಾಯಿ ಈ ಹೆಸರು ಕನ್ನಡಕ್ಕೆ ಕನ್ನಡಿಗರಿಗೆ ತಿಳಿಯದಿದ್ದರೂ ಆಂಧ್ರಪ್ರದೇಶದಲ್ಲಿ ಈ ಹೆಸರು ಚಿರಪರಿಚಿತ. ಹರ್ಷ ಸಾಯಿ ಒಬ್ಬ ನಟ, ಕಂಟೆಂಟ್ ಕ್ರಿಯೇಟರ್, ಸಾಮಾಜಿಕ ಮಾಧ್ಯಮ ಸೆಲೆಬ್ರಿಟಿ ಮತ್ತು ಸಾಮಾಜಿಕ ಕಾರ್ಯಕರ್ತ. ಇವರು ಎರಡು ಸಾವಿರ ಹದಿನೆಂಟರಲ್ಲಿ ತೆಲುಗಿನಲ್ಲಿ ಯೂಟ್ಯೂಬ್ ವಿಡಿಯೋಗಳನ್ನು ಮಾಡಲು ಪ್ರಾರಂಭಿಸಿದರು ಮತ್ತು ಪ್ರಸ್ತುತ ಹತ್ತಕ್ಕೂ ಹೆಚ್ಚು ಚಾನೆಲ್ಗಳನ್ನು ಹೊಂದಿದ್ದಾರೆ. ಅಲ್ಲಿ ಅವರು ಹಿಂದಿ, ತಮಿಳು ಮತ್ತು ತೆಲುಗು ಭಾಷೆಗಳಲ್ಲಿ ವಿಡಿಯೋಗಳನ್ನು ಮಾಡುತ್ತಾರೆ. ಇವರು ಮೂರು ಯೂಟ್ಯೂಬ್ ಚಾನೆಲ್ಗಳಲ್ಲಿ ಒಟ್ಟು ಸುಮಾರು ಇಪ್ಪತ್ತು ಮಿಲಿಯನ್ ಚಂದಾದಾರರನ್ನು ಹೊಂದಿದ್ದಾರೆ ಮತ್ತು ಒಂದು ನೂರು ಮಿಲಿಯನ್ ಮಾಸಿಕ ವೀಕ್ಷಣೆಗಳನ್ನು ಹೊಂದಿದ್ದಾರೆ. ಹರ್ಷ ಸಾಯಿ ಅವರು ನವೆಂಬರ್ ಹದಿಮೂರು, ಒಂದು ಸಾವಿರ ಒಂಬೈನೂರ ತೊಂಬತ್ತೈದರಂದು ತೆಲಂಗಾಣ, ಭಾರತದ ಹೈದರಾಬಾದ್ನಲ್ಲಿ ಜನಿಸಿದರು ಮತ್ತು ಆಂಧ್ರಪ್ರದೇಶದ ವಿಶಾಖಪಟ್ಟಣಂನ Gandhi Institute of Technology Management ವಿಶ್ವವಿದ್ಯಾಲಯದಿಂದ ಕಂಪ್ಯೂಟರ್ ಸೈನ್ಸ್ ಎಂಜಿನಿಯರಿಂಗ್ನಲ್ಲಿ ಸ್ನಾತಕೋತ್ತರ ಪದವಿಯನ್ನು ಪಡೆದರು. ಅವರ ವೃತ್ತಿಪರ ಜೀವನದ ಹೊರತಾಗಿ ಹರ್ಷಸಾಯಿ ಅವರು ನಿಜ ಜೀವನದ ಹೀರೋ ಆಗಿದ್ದು, ಅವರು ಸಾವಿರಾರು ಬಡ ಮತ್ತು ನಿರ್ಗತಿಕರಿಗೆ ಆರ್ಥಿಕವಾಗಿ ಮತ್ತು ಸಾಧ್ಯವಿರುವ ಎಲ್ಲ ರೀತಿಯಲ್ಲಿ ಸಹಾಯ ಮಾಡಿದ್ದಾರೆ. ಅವರ ಕೆಲಸವು ಜನರ ಜೀವನವನ್ನು ಬದಲಾಯಿಸಿತು ಮತ್ತು ಅವರ ವೀಕ್ಷಕರ ಮುಖದಲ್ಲಿ ನಗುವನ್ನು ತರುತ್ತದೆ. ಎರಡು ಸಾವಿರ ಹತ್ತೊಂಬತ್ತರಿಂದ ಅವರು ತಮಿಳಿನಲ್ಲಿ ಯೂಟ್ಯೂಬ್ ವಿಡಿಯೋಗಳನ್ನು ರಚಿಸುತ್ತಿದ್ದಾರೆ ಮತ್ತು ಎರಡು ಸಾವಿರ ಇಪ್ಪತ್ತರಲ್ಲಿ ಅವರು ತಮ್ಮ ವಿಡಿಯೋಗಳನ್ನು ಹಿಂದಿಗೆ ಭಾಷಾಂತರಿಸಲು ಪ್ರಾರಂಭಿಸಿದರು. ಅವರು ಪ್ರಸ್ತುತ ಮೂವತ್ತು ಮಿಲಿಯನ್ಗಿಂತಲೂ ಹೆಚ್ಚು ಚಂದಾದಾರರನ್ನು ಹೊಂದಿರುವ ಹತ್ತಕ್ಕೂ ಹೆಚ್ಚು ಚಾನೆಲ್ಗಳನ್ನು ಹೊಂದಿದ್ದಾರೆ. ಅವರ ಹೆಚ್ಚಿನ ಯೂಟ್ಯೂಬ್ ವಿಡಿಯೋಗಳಲ್ಲಿ ಅವರು ಬಡವರಿಗೆ ಆರ್ಥಿಕವಾಗಿ ಮತ್ತು ಇತರ ರೀತಿಯಲ್ಲಿ ಸಹಾಯ ಮಾಡಲು ದಾನ ಮತ್ತು ಸಾಮಾಜಿಕ ಕಾರ್ಯಗಳನ್ನು ಮಾಡುತ್ತಾರೆ. ಅವರು ಅನೇಕ ಬಡ ಮಕ್ಕಳನ್ನು ಶಾಲೆಗೆ ಕಳುಹಿಸಿದ್ದಾರೆ, ಬಡ ತಂದೆಯ ಮಗಳ ಮದುವೆಗೆ ಸಹಾಯ ಮಾಡಿದ್ದಾರೆ ಮತ್ತು ರೋಗಿಗಳ ಚಿಕಿತ್ಸೆಗೆ ಹಣವನ್ನು ನೀಡಿದ್ದಾರೆ. ಹರ್ಷ ಸಾಯಿ ಯಾರು ಮತ್ತು ಅವರು ಯಾಕೆ ಜನಪ್ರಿಯರಾಗಿದ್ದಾರೆ ಅನ್ನೋ ಉತ್ತರ. ಇವರು ತಮ್ಮ ಚಾರಿಟಿ ಮತ್ತು ಸಾಮಾಜಿಕ ಕಾರ್ಯ ಸಂಬಂಧಿತ ವಿಡಿಯೋಗಳ ಮೂಲಕ ಅಗಾಧ ಜನಪ್ರಿಯತೆಯನ್ನು ಗಳಿಸಿದರು. ಇವರ ಒಂದು ವರ್ಷದ ಸಂಪಾದನೆ ಅಂದಾಜು ಒಂದು ಮಿಲಿಯನ್ ಡಾಲರ್ಗಳು. ಐದು ರೂಪಾಯಿ ನಾಣ್ಯಗಳನ್ನು ಬಳಸಿ ಕಾರು ಖರೀದಿಸುವುದು, ಇಡೀ ರಾತ್ರಿ ದೆವ್ವದ ಮನೆಯಲ್ಲಿ ಉಳಿದುಕೊಳ್ಳುವುದು, ಉಚಿತ ಪೆಟ್ರೋಲ್ ಪಂಪ್ ಇತ್ಯಾದಿಗಳಂತಹ ವಿಶಿಷ್ಟ ಐಡಿಯಾಗಳೊಂದಿಗೆ ಹರ್ಷ ಸಾಯಿ ಅವರು ಆಸಕ್ತಿದಾಯಕ ವಿಡಿಯೋಗಳನ್ನು ಮಾಡುತ್ತಾರೆ.
ಇವರು ದಕ್ಷಿಣ ಭಾರತದ ಅತ್ಯಂತ ಜನಪ್ರಿಯ ಯೂಟ್ಯೂಬರ್ಗಳಲ್ಲಿ ಒಬ್ಬರಾಗಿ ಶೀಘ್ರವಾಗಿ ಪ್ರಾಮುಖ್ಯತೆಯನ್ನು ಪಡೆದರು. ಅವರು ತಮ್ಮ ಮಾತೃಭಾಷೆಯ ಹೊರಗೆ ಯಶಸ್ಸನ್ನು ಕಂಡುಕೊಂಡ ಮೊದಲ ಪ್ಯಾನ್ ಇಂಡಿಯನ್ ಯೂಟ್ಯೂಬರ್ ಆಗಿದ್ದಾರೆ. ಅವರು ತೆಲುಗಿನಲ್ಲಿ ಹೆಸರುವಾಸಿಯಾದ ನಂತರ ಇತರ ಭಾಷೆಗಳಲ್ಲಿ ಯೂಟ್ಯೂಬ್ ಚಾನೆಲ್ಗಳನ್ನು ಪ್ರಾರಂಭಿಸಿದರು. ಹರ್ಷ ಸಾಯಿ ಎರಡು ಸಾವಿರ ಇಪ್ಪತ್ಮೂರರಲ್ಲಿ ತೆಲುಗು ಚಿತ್ರರಂಗದ ನಟನೆಗೆ ಪಾದಾರ್ಪಣೆ ಮಾಡುತ್ತಾರೆ. ಈ ಚಿತ್ರವನ್ನು ಬಿಗ್ ಬಾಸ್ ಖ್ಯಾತಿಯ ಮಿತ್ರವ್ ಶರ್ಮಾ ನಿರ್ಮಿಸಿದ್ದಾರೆ ಮತ್ತು ಇದನ್ನು ಚೊಚ್ಚಲ ನಟ ಕಾರ್ತಿಕ್ ಪಲ್ನಿ ನಿರ್ದೇಶಿಸಿದ್ದಾರೆ. ಹರ್ಷ ತಮ್ಮ ಇಬ್ಬರು ಫಾಲೋವರ್ಸ್ಗಾಗಿ ಇಡೀ ಊರಿಗೆ ಉಚಿತ ಪೆಟ್ರೋಲ್ ನೀಡಿ ಸಖತ್ ಫೇಮಸ್ ಆಗಿದ್ದಾರೆ. ಯೂಟ್ಯೂಬರ್ ಹರ್ಷ ಮೂರ್ನಾಲ್ಕು ಭಾಷೆಗಳಲ್ಲಿ ವಿಡಿಯೋಗಳನ್ನು ಮಾಡಿ ಅಪ್ಲೋಡ್ ಮಾಡುತ್ತಾರೆ. ಹೀಗೆ ದಾರಿಯಲ್ಲಿ ಕಾರು ಚಲಾಯಿಸಿಕೊಂಡು ಬರುತ್ತಿರುವಾಗ ರಸ್ತೆಯಲ್ಲಿ ಇಬ್ಬರು ಜಗಳವಾಡುವುದನ್ನು ನೋಡಿದ್ದಾರೆ. ಏಕೆಂದು ಪ್ರಶ್ನೆ ಮಾಡಲು ಹರ್ಷ ಕಾರು ನಿಲ್ಲಿಸಿದಾಗ ಅವರ ಸಬ್ಸ್ಕ್ರೈಬರ್ ಎಂದು ಪರಿಚಯವಾಗುತ್ತದೆ. ಇಬ್ಬರು ಪೆಟ್ರೋಲ್ ಹಣಕ್ಕಾಗಿ ಸಣ್ಣ ಜಗಳವನ್ನು ದೊಡ್ಡ ಜಗಳ ಮಾಡಿಕೊಂಡಿದ್ದಾರೆ ಎಂದು ತಿಳಿಯುತ್ತದೆ. ಅಯ್ಯೋ, ನನ್ನ ಫಾಲೋವರ್ಸ್ ಒಂದು ಲೀಟರ್ ಪೆಟ್ರೋಲ್ ಹಣಕ್ಕೆ ಇಷ್ಟೊಂದು ದೊಡ್ಡ ಜಗಳ ಮಾಡುತ್ತಿದ್ದಾರೆ ಎಂದು ಬೇಸರ ಮಾಡಿಕೊಂಡು ಒಂದು ಪ್ಲಾನ್ ಮಾಡುತ್ತಾರೆ. ಹರ್ಷ ಜಗಳ ನಡೆಯುತ್ತಿದ್ದ ಸ್ಥಳದ ಸುತ್ತಮುತ್ತವಿದ್ದ ಎಲ್ಲಾ ಪೆಟ್ರೋಲ್ ಬಂಕ್ ಮಾಲೀಕರ ಜೊತೆ ಮಾತನಾಡಿದ್ದಾರೆ. ಯಾರು ಆಫರ್ ಕೊಡುವುದಕ್ಕೆ ಒಪ್ಪಿಕೊಳ್ಳುತ್ತಾರೆ, ಇಲ್ಲವಾದರೆ ಒಂದು ದಿನಕ್ಕೆ ಬಾಡಿಗೆ ಕೊಡುತ್ತಾರೆಂದು ವಿಚಾರಿಸಿದ್ದಾರೆ. ಜಗಳ ನಡೆದ ಸ್ಥಳಕ್ಕೆ ತುಂಬಾ ಹತ್ತಿರವಾದ ಪೆಟ್ರೋಲ್ ಬಂಕ್ನ ಒಂದು ದಿನಕ್ಕೆ ಬಾಡಿಗೆ ತೆಗೆದುಕೊಂಡು ಅಲ್ಲಿಗೆ ಬಂದ ತಮ್ಮ ಸಬ್ಸ್ಕ್ರೈಬರ್ಸ್ಗೆ ಉಚಿತ ಪೆಟ್ರೋಲ್ ಕೊಟ್ಟಿದ್ದಾರೆ ಎನ್ನಲಾಗಿದೆ. ಈ ಅವಧಿಯಲ್ಲಿ ವಿವಿಧ ಗೇಮ್ಗಳನ್ನು ಆಟವಾಡಿಸಿ ಅಲ್ಲಿದ್ದವರಿಗೆ ದುಬಾರಿ ಗಿಫ್ಟ್ಗಳನ್ನು ಕೊಟ್ಟಿದ್ದಾರೆ ಎನ್ನಲಾಗಿದೆ. ಈ ಸಮಯದಲ್ಲಿ ತಮ್ಮ ಯೂಟ್ಯೂಬ್ ಸಬ್ಸ್ಕ್ರೈಬರ್ಗಳು ಒಂದು ಲಕ್ಷ ಹೆಚ್ಚಾಗಿದ್ದಾರೆ. ಇತ್ತೀಚೆಗೆ ವೈರಲ್ ಆದ ಸುದ್ದಿ ಎಂದರೆ ಹರ್ಷ ಸಾಯಿರವರ ಹೆಸರು ಹೇಳಿಕೊಂಡು ಕಷ್ಟದಲ್ಲಿ ಇದ್ದ ಕುಟುಂಬಕ್ಕೆ ನಾವು ನಿಮಗೆ ಸಹಾಯ ಮಾಡುತ್ತೇವೆ, ಒಂದು ಲೆಟರ್ ಬರೆದು ಕೊಡಿ, ಹರ್ಷ ಸಾಯಿರವರಿಗೆ ನಿಮ್ಮ ಲೆಟರ್ ತಲುಪಿಸುತ್ತೇವೆ ಎಂದು ಅವರ ಹತ್ತಿರ ಅಮೌಂಟ್ ತೆಗೆದುಕೊಂಡು ಮೋಸ ಮಾಡಿದ್ದಾರೆ. ಈ ವಿಷಯ ತಿಳಿದ ಹರ್ಷ ಸಾಯಿರವರು ಮೋಸ ಹೋದ ಕುಟುಂಬಕ್ಕೆ ಭೇಟಿ ನೀಡಿ ಅವರ ಕಷ್ಟಕ್ಕೆ ಸ್ಪಂದಿಸಿದ್ದಾರೆ. ಆ ಕುಟುಂಬದ ಚಿಕ್ಕ ಮಗು ಯಾವೋದು ಕಾಯಿಲೆಯಿಂದ ನರಳುತ್ತಿರುತ್ತೆ. ಒಂದು ಇಂಜೆಕ್ಷನ್ ನಲವತ್ತು ಸಾವಿರ ರೂಪಾಯಿ ಬೇಕಾಗಿರುತ್ತೆ. ಆಸ್ಪತ್ರೆಗೆ ಖರ್ಚಿಗೆ ಸಾಕಷ್ಟು ಹಣದ ಅವಶ್ಯಕತೆ ಇರುತ್ತೆ. ಅದಕ್ಕೆ ಒಂದು ಸಾರಿ ಸಹಾಯ ಮಾಡುವ ಬದಲು ಅವರ ಜೀವನದಾರಕ್ಕೆ ಸಹಾಯ ಮಾಡೋಣ ಎಂದುಕೊಂಡು ಅವರ ವೃತ್ತಿ ಏನು ಎಂದು ತಿಳಿಯುತ್ತಾರೆ. ಅವರು ಮೂಲ ವೃತ್ತಿ ಕೃಷಿ ಆಗಿರುತ್ತದೆ. ಅದಕ್ಕೆ ಅವರು ಜಾನುವಾರುಗಳನ್ನು ತೆಗೆದುಕೊಂಡು ಜಾನುವಾರುಗಳಿಗೆ ಶೇಡ್ ಮಾಡಿಸಿ ಆ ಕುಟುಂಬಕ್ಕೆ ಉಡುಗೊರೆಯಾಗಿ ನೀಡುತ್ತಾರೆ. ಇದಕ್ಕೆ ಹರ್ಷ ಸಾಯಿ ಅವರಿಗೆ ಖರ್ಚು ಆಗಿದ್ದು ಲಕ್ಷ ಲಕ್ಷಗಳು. ಜಾನುವಾರುಗಳಿಗೆ ಮೇವುಗಳು, ಅವುಗಳು ಇರಲು ಕೊಟ್ಟಿಗೆ ನಿರ್ಮಾಣ ಮಾಡಿಕೊಟ್ಟಿದ್ದಾರೆ. ಹೀಗೆ ಹಲವಾರು ದಾನ ಧರ್ಮಗಳನ್ನು ಇವರು ಮಾಡಿದ್ದಾರೆ ಮತ್ತು ಮಾಡುತ್ತಿದ್ದಾರೆ. ಮತ್ತೊಂದು ವಿಶೇಷ ಸಂಗತಿ ಅಂದರೆ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆದ ಒಂದು ವಿಡಿಯೋದಲ್ಲಿ ಹಸಿದ ಬಡ ಮಕ್ಕಳು ಊಟಕ್ಕಾಗಿ ಒಂದು ರೆಸ್ಟೋರೆಂಟ್ ಒಳಗೆ ಹೋಗುತ್ತಾರೆ.
ಮಕ್ಕಳಿಗೆ ಆಹಾರ ಕೊಡದೆ ಆ ಮಕ್ಕಳನ್ನು ರೆಸ್ಟೋರೆಂಟ್ನಿಂದ ಆಚೆ ಕಳುಹಿಸುತ್ತಿರುವ ಒಂದು ವಿಡಿಯೋ ತುಂಬಾ ವೈರಲ್ ಆಗುತ್ತೆ. ಈ ವಿಡಿಯೋ ನೋಡಿದ ಹರ್ಷ ಸಾಯಿ ಅವರು ಆ ಮಕ್ಕಳು ಎಲ್ಲಿಯವರು, ಯಾವ ಊರಿನವರು ಎಂದು ತಿಳಿದುಕೊಂಡು ಅವರನ್ನು ಮಾತಾಡಿಸುತ್ತಾರೆ. ಆ ಮಕ್ಕಳು ಮುಂಬೈನವರು ಎಂದು ತಿಳಿದು ಮಕ್ಕಳನ್ನು ಕರೆ ತಂದು ಜೊತೆಗೆ ಅವರ ಕುಟುಂಬವನ್ನು ಕರೆ ತಂದು ಹೈದರಾಬಾದ್ನ ಫೈವ್ ಸ್ಟಾರ್ ಹೋಟೆಲ್ನಲ್ಲಿ ಊಟ ಕೊಡಿಸುತ್ತಾರೆ. ಆ ಫೈವ್ ಸ್ಟಾರ್ ಹೋಟೆಲ್ ದೊಡ್ಡ ದೊಡ್ಡ ಶ್ರೀಮಂತರು, ರಾಜರು, ರಾಜಕಾರಣಿಗಳು ತಂಗುವ ಹೋಟೆಲ್ ಆಗಿರುತ್ತದೆ. ಒಂದು ಊಟದ ಬೆಲೆ ಬರೋಬ್ಬರಿ ಮೂವತ್ತು ಸಾವಿರ ರೂಪಾಯಿಗಳು ಆಗಿರುತ್ತವೆ. ಆ ಮಕ್ಕಳ ಜೊತೆ ರೈತರು, ನಿರ್ಗತಿಕರಿಗೂ ಆತಿಥ್ಯ ನೀಡಲಾಗುತ್ತದೆ. ಇವರ ಉದ್ದೇಶ ಈ ಜಗತ್ತಲ್ಲಿ ಎಲ್ಲರೂ ಸಮಾನರು ಎಂದು ಜಗಕ್ಕೆ ಸಾರುವುದಾಗಿರುತ್ತದೆ. ಹರ್ಷ ಸಾಯಿ ತಮ್ಮ ಸ್ವಂತ ಖರ್ಚಿನಲ್ಲಿ ಹಲವಾರು ಪುಣ್ಯದ ಕೆಲಸ ಮಾಡಿದ್ದಾರೆ. ಒಬ್ಬ ಸಾಮಾನ್ಯ YouTube creator million million views ಪಡೆದುಕೊಂಡು ತನ್ನ ಸಬ್ಸ್ಕ್ರೈಬ್ಗಳಿಗೆ ಮತ್ತು ಕಷ್ಟದಲ್ಲಿ ಇರೋ ಸಾಮಾನ್ಯ ಜನರಿಗೆ ಸಹಾಯ ಮಾಡುವುದು ಒಂದು ದೊಡ್ಡ ವಿಷಯವಾಗಿದೆ. ಇವರು ಒಬ್ಬ ಹೀರೋ ಆಗಿ ಗುರುತಿಸಿಕೊಂಡಿದ್ದಾರೆ. ಇತ್ತೀಚೆಗೆ ತೆಲುಗು ಭಾಷೆಯಲ್ಲಿ ಮೆಗಾ ಎಂಬ ಚಿತ್ರದಲ್ಲಿ ನಟನೆ ಮಾಡಿದ್ದಾರೆ. ಕೋಟಿ ಕೋಟಿ ಹಣ ಹರಿದು ಬಂದರೆ ಜನಗಳು ಮತ್ತಷ್ಟು ದುಡ್ಡಿಗೆ ಆಸೆ ಪಟ್ಟು ಮಾಡಬಾರದ ಕೆಲಸ ಮಾಡಿ ಕೆಟ್ಟ ವ್ಯಕ್ತಿಯಾಗೋ ಈ ಕಾಲದಲ್ಲಿ ಬಂದ ಹಣವನ್ನೆಲ್ಲ ಬಡವರಿಗೆ, ಮಧ್ಯಮ ವರ್ಗದ ಜನರಿಗೆ ಸಹಾಯ ಮಾಡುವ ಮನಸ್ಸು ಈ ಪುಣ್ಯಾತ್ಮನಿಗೆ ಇದೆ. ಈ ಒಂದು ಒಳ್ಳೆತನ ಎಲ್ಲರಿಗೂ ಮಾದರಿಯಾಗಿದೆ. ತೆಲುಗಿನ ಜಾಫಾರ್ ಎಂಬ ಪತ್ರಕರ್ತ ಇವರನ್ನು ಸಂದರ್ಶನ ಮಾಡಿದ್ದಾರೆ. ಹರ್ಷ ಸಾಯಿ ಮಾಡುತ್ತಿರುವ ಕೆಲಸಗಳು ನಿಜವಾ ಅಥವಾ ಸುಳ್ಳ ಎಂಬ ತನಿಖೆ ನಡೆಸುತ್ತಾರೆ. ಆದರೆ ಇವರ ವಿಡಿಯೋಗಳು ನೂರಕ್ಕೆ ನೂರು ಸತ್ಯ. ಇವರು ಮಾಡಿರೋ ದಾನಧರ್ಮಗಳು ನಿಜಕ್ಕೂ ಆಶ್ಚರ್ಯ ತರಿಸುತ್ತವೆ. ಇವರನ್ನು ಸಂದರ್ಶನದಲ್ಲಿ ಪತ್ರಕರ್ತರು ಒಂದು ಪ್ರಶ್ನೆ ಕೇಳುತ್ತಾರೆ. ನೀವು ಮಾಡುವ ಸಹಾಯವನ್ನು ಯಾರಿಗೂ ಗೊತ್ತಾಗದಂತೆ ಮಾಡಬಹುದಲ್ಲವೇ, ಯಾಕೆ ವಿಡಿಯೋ ಮಾಡಿ ನೀವು ಮಾಡಿದ ಸಹಾಯವನ್ನು ಪ್ರಚಾರ ಮಾಡುತ್ತೀರಿ ಅಂತ ಕೇಳುತ್ತಾರೆ. ಅದಕ್ಕೆ ಅವರಿಂದ ಬಂದ ಉತ್ತರ, ನಾನು ಒಬ್ಬ ಯೂಟ್ಯೂಬ್ ಕ್ರಿಯೇಟರ್, ನನಗೆ ಯಾವುದೇ ಆದಾಯ ಮೂಲ ಇಲ್ಲ, ಯೂಟ್ಯೂಬ್ನಿಂದ ಬಂದ ಹಣವನ್ನು ಬಡವರಿಗೆ ಸಹಾಯ ಮಾಡುತ್ತೇನೆ. ನಾನು ಅಪ್ಲೋಡ್ ಮಾಡಿದ ವಿಡಿಯೋಗಳನ್ನು ಜನರು ನೋಡಿದರೆ ಮಾತ್ರ ನನಗೆ ಹಣ ಬರುತ್ತೆ, ಇಲ್ಲವಾದರೆ ಹಣ ಎಲ್ಲಿಂದ ಬರುತ್ತದೆ ನನಗೆ ಎಂದು ವಾದ ಮಾಡುತ್ತಾರೆ. ಹೌದು ವೀಕ್ಷಕರೇ, ನಾವು ಮಾಡಿರೋ ಕಂಟೆಂಟ್ ಜನಗಳು ಇಷ್ಟಪಟ್ಟರೆ ಮಾತ್ರ ಒಬ್ಬ ಯೂಟ್ಯೂಬ್ ಕ್ರಿಯೇಟರ್ಗೆ ಹಣ ಬರುತ್ತೆ. ಆ ಹಣವನ್ನೇ ಜನಗಳಿಗೆ ಹರ್ಷ ಸಾಯಿರವರು ಜನಗಳಿಗೆ ಸಹಾಯ ಮಾಡುತ್ತಿದ್ದಾರೆ. ಏನೇ ಆಗಲಿ ವೀಕ್ಷಕರೇ, ದುಡಿದ ದುಡ್ಡನ್ನು ನೀರಿನಾಗೆ ಸುರಿಯುವ ಈ ವ್ಯಕ್ತಿ ನಿಜಕ್ಕೂ ಬಡವರ ಪಾಲಿನ ದೇವರೇ ಸರಿ. ಧನ್ಯವಾದಗಳು ವೀಕ್ಷಕರೇ.
ಮುಂದಿನ ವಿಡಿಯೋದಲ್ಲಿ ಆದಷ್ಟು ಬೇಗ ಬರುತ್ತೇವೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೇನೇ ಶೇರ್ ಮಾಡಿ.